ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯ ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ ಒಂದು ಶ್ರೀರಾಮಾಯಣ ಪಾತ್ರ ಪ್ರಪಂಚ ಹದಿಮೂರನೆಯ ಅಧ್ಯಾಯ ಶ್ರೀರಾಮರಾಜ್ಯ ವೈಭವದಲ್ಲಿ ಎಂಟನೆಯ ಕೊನೆಯ ಭಾಗ. ಶ್ರೀರಾಮನೇ ಏಕೆ ರಾಜ ಆಗಬೇಕು? ಜನರ ಇಂಗಿತದ ಎರಡನೆಯ ಭಾಗವನ್ನು ಇಲ್ಲಿ ನೋಡೋಣ. ರಾಮೋ ರಾಮೋ ರಾಮ ಇತಿ ಪ್ರಜಾನಾಂ ಅಭವನ್ ಕಥಾಃ ರಾಮಭೂತ ಜಗದ್ಭೂತ ರಾಮೇ ರಾಜ್ಯಂ ಪ್ರಶಾಸತಿ. ಯುದ್ಧಕಾಂಡದ ನೂರ ಮೂವತ್ತೊಂದನೇ ಸರ್ಗ ನೂರ ಎರಡನೆಯ ಶ್ಲೋಕ. ರಾಮರಾಜ್ಯದಲ್ಲಿ ಎಲ್ಲೆಲ್ಲೂ ರಾಮ ರಾಮ ಎಂಬ ಹೆಸರೇ, ಅವನ ನಿದರ್ಶನವೇ ಅವನ ಕಥೆಯೇ. ಜಗತ್ತೆಲ್ಲ ರಾಮಮಯವಾಗಿತ್ತು ಆ ರಾಮರಾಜ್ಯದಲ್ಲಿ. ಹೇಗೆ ಎಂದರೆ ಎಲ್ಲಕ್ಕೂ ರಾಮನೇ ಆದರ್ಶವಾಗಿ ಕುಳಿತರೆ ನಿಂತರೆ ಏನು ಮಾಡಿದರೂ ಜನ ಸ್ತ್ರೀ ಪುರುಷರೆಲ್ಲ ಯಾವ ಯಾವ ಪ್ರಸಂಗಗಳಲ್ಲಿ ರಾಮ ಹೇಗೆ ನಡೆದುಕೊಳ್ಳುತ್ತಿದ್ದನೆಂದು ನೆನೆಸಿ ಆ ಮಾದರಿಯನ್ನೇ ಅನುಸರಿಸುತ್ತಿದ್ದರು. ಅದರ ಆಕರ್ಷಣೆ, ಅದರ ಸೆಳೆತ, ಸೊಗಟು, ಪ್ರಶ್ನಾತೀತತೆ, ವೈಭವ, ಆದರ್ಶ ಹಾಗಿತ್ತು. ಗಂಡ ಹೆಂಡತಿಗೆ ಸವತಿಯನ್ನು ತರಲೆತ್ನಿಸಿದ್ದರೆ, ಮಗ ತಾಯಿಯನ್ನು ಬೈಯುವವನಾಗಿದ್ದರೆ, ಗಂಡನನ್ನು ಹೆಂಡತಿ ಹೀಯಾಳಿಸುವವಳಿದ್ದರೆ, ತಂದೆ ತಾಯಂದಿರನ್ನು ಮಕ್ಕಳು ಕೈಬಿಡುವರಾದರೆ, ಏನಯ್ಯ ರಾಮ ಹೀಗೆ ಮಾಡುತ್ತಿದ್ದನೇ ಎಂದು ಇವರೆಲ್ಲ ಮೊದಲಿಗೆ ಆ ಆದರ್ಶವನ್ನು ಎತ್ತಿ ರಾಮನನ್ನು ಹೆಸರಿಸುತ್ತಿದ್ದರು. ಜಗವೆಲ್ಲ ಹೀಗೆ ರಾಮಮಯವೇ ಆಗಿದ್ದುದರಲ್ಲಿ ಸಂದೇಹ ಬರಲಾರದು. ನಮ್ಮ ಕಾಲದಲ್ಲೇ ಜಗತ್ತು ಗಾಂಧಿಮಯವಾಗಿದ್ದುದು ಕಣ್ಣಿಗೆ ಕಂಡವರಿಗೆ ಈ ಸಂದೇಹ ಬರಲಾರದಲ್ಲವೇ? ರಾಮರಾಜ್ಯದಲ್ಲಿ ಎಲ್ಲರೂ ದೀರ್ಘಾಯುಷ್ಮಾನ್ ವಂತರೇ. ಯಾರಿಗೂ ರಕ್ತದ ಒತ್ತಡ ಮುಂತಾದ ರೋಗವಿರಲಿಲ್ಲ. No tensions. ಸರ್ವಂ ಮುದೀತ ಮಾವೀಸೀತ್ ಸರ್ವೋ ಧರ್ಮ ಪರೋಭವತ್ ರಾಮಮೇವಾನುಪಶ್ಯಂತೋ ನಾಭ್ಯಹಿಂಸನ್ ಪರಸ್ಪರಂ. ನೂರನೆಯ ಶ್ಲೋಕ. ಎಲ್ಲರ ಈ ಸದಾ ಸಂತೋಷಕ್ಕೆ ಅವನು ಸದಾ ಧರ್ಮ ಪರಮತೆಯೂ ಅದಕ್ಕೆ ಸದಾ ರಾಮನ ಉದಾಹರಣೆಯೂ ಕಾರಣ ಆಗಿದ್ದು ಪರಸ್ಪರ ಹಿಂಸೆ ಎಂಬುದೇ ಇರಲಿಲ್ಲ ಎಂದು ಈ ಶ್ಲೋಕ ಉತ್ತರೋತ್ತರ ಕಾರಣ ಕೊಟ್ಟು ವಿವರಿಸಿದೆ. ರಾಮರಾಜ್ಯದಲ್ಲಿ ಹಿರಿಯರು ಕಿರಿಯರಿಗೆ ಅಂದರೆ ಚಿಕ್ಕವರಿಗೆ ಅಂತ್ಯಕರ್ಮ ಮಾಡುವ ವಿಷಮ ವಿಪರೀತ ಸ್ಥಿತಿ ಇರಲಿಲ್ಲ. ಅದು ಅಸಹಜ ಕಾಲದ ಲಕ್ಷಣ. ಸ್ತ್ರೀಯರು ಸುಮಂಗಲಿಯರಾಗಿಯೇ ಬಾಳಿ ಕೊನೆಯುಸಿರೆಳೆಯುತ್ತಿದ್ದರು. ನ ಪರ್ಯದೇವನ್ ವಿಧವಾಹ, ತೊಂಬತ್ತೆಂಟನೇ ಶ್ಲೋಕ ಎನ್ನುತ್ತಾನೆ ಮಹರ್ಷಿ.
ರಾಮನ ತಾಯಂದಿರೇ ಮೂವರು ವಿಧವೆಯರಿದ್ದರಲ್ಲ ಎನ್ನಬೇಡಿ. ನಾರ್ಯಶ್ಚ ಅವಿಧವಾಂ ನಿತ್ಯಂ ಭವಿಷ್ಯಂತಿ ಪತಿವ್ರತಾಃ, ಬಾಲಕಾಂಡದ ಒಂದನೇ ಸರ್ಗದ ತೊಂಬತ್ತೊಂದನೆಯ ಶ್ಲೋಕ ಎಂಬುದಕ್ಕೆ ಬೇರೆಯೇ ಅರ್ಥ ಉಂಟು. ರಾಮನ ತಾಯಂದಿರು ವಿಧವೆಯರಾಗಿದ್ದುದು ದಶರಥ ರಾಜ್ಯದಲ್ಲಿ ಅಥವಾ ಅವನು ಸತ್ತು ರಾಜ್ಯ ಅನಾಯಕವಾದ ಪರಿಸ್ಥಿತಿಯಲ್ಲಿ. ಅದಕ್ಕೆ ಕಾರಣ ಕೈಕೇಯಿ ಮಂಥರೆಯರು, ರಾಮನಲ್ಲ. ಅಯ್ಯೋ ಗಂಡ ಹೋದ ಎಂಬ ಹಾಹಾಕಾರವೂ ಭೂ ಸುಧಾರಣೆಯ ಹೆಸರಲ್ಲಿ ಅಂಥವರ ಅಳಿದುಳಿದ ಜಮೀನುಗಳನ್ನು ಸರ್ಕಾರ ಕಿತ್ತುಕೊಂಡು ಇವರು ಸಂಕಟಪಡುತ್ತಾ ಇವರು ನನ್ನನ್ನು ನಡುಬೀದಿಗಿಳಿಸಿದರಲ್ಲ ಎಂಬ ವಿಧವೆಯರ ಗೋಳು ರಾಮರಾಜ್ಯದಲ್ಲಿ ಇರಲಿಲ್ಲ. ಇಂಥ ಒಬ್ಬ ನಿರ್ಗತಿಕ ವಿಧವೆ ಲ್ಯಾಂಡ್ ಟ್ರಿಬ್ಯೂನಲ್ ಮುಂದೆ ಹಾಜರಾಗಿ ಅದರ ಅಧ್ಯಕ್ಷನನ್ನೇ, ಹಾಗಾದರೆ ನಿರ್ಗತಿಕಳಾದ ನನ್ನನ್ನು ನೀನೇ ಮದುವೆ ಮಾಡಿಕೊಂಡು ಕಾಪಾಡು ಎಂದು ಗೊಳೋ ಎಂದು ಅತ್ತದ್ದು ಬಿಜಾಪುರದಲ್ಲಿ ನಡೆದುದು ನಮ್ಮ ಈ ಕಾಲದಲ್ಲಿಯೇ. ವಿಧವಾಹ ಎಂದರೆ ವಿವಿಧ ಧವಾ ಯಾಸಾಂ ಎಂಬಂತೆ ವಿಧ ವಿಧವಾದ ಗಂಡನನ್ ಗಂಡಂದಿರನ್ನುಳ್ಳ ವ್ಯಭಿಚಾರಿಣಿ ಎಂದರ್ಥವಲ್ಲ. ಅವರು ರಾಮರಾಜ್ಯದಲ್ಲಿ ಇರಲಿಲ್ಲ ಎಂಬುದಷ್ಟೇ ಅರ್ಥ. ಅದನ್ನೇ ಕೊನೆಯಲ್ಲಿ ಅವರನ್ನು ಅವಿಧವಾಹ ಪತಿವ್ರತಾಹ ಎಂದು ಕರೆದಿದೆ. ರಾಮಮಾತೆಯರು ರಾಮರಾಜ್ಯದಲ್ಲೂ ಹೇಗೋ ಇದ್ದರಲ್ಲ, ಅವರು ವಿಧವೆಯರು ತಾನೇ ಎಂದು ಪ್ರಶ್ನಿಸುವವರಿಗೆ ಗೋವಿಂದರಾಜರು ಹೇಳುತ್ತಾರೆ, ವಯಸ್ಸಾದ ಮುದುಕಿಯರಾಗಿ ಪುತ್ರ ಪೌತ್ರರನ್ನು ಕಂಡು ಲೋಕ ಸಾಕಾಗಿ ಪರಗತಿ ಎಂದು ಎದುರು ನೋಡುತ್ತಿರುವ ಇವರನ್ನು ತಪಸ್ವಿನಿಯರೆಂದೆನ್ನಬೇಕೇ ಹೊರತು ವಿಧವೆಯರೆಂದಲ್ಲ ಎಂದು. ಅಂಥವರಿಗೂ ಗೌರವ ಇದ್ದ ಕಾಲವನ್ನು ಇದು ಸೂಚಿಸುತ್ತದೆ. ರಾಮರಾಜ್ಯದಲ್ಲಿ ಕ್ಷಾಮವಿರಲಿಲ್ಲ, ಅತಿವೃಷ್ಟಿ ಇರಲಿಲ್ಲ. ಋತಂ ಋತಾಯಾಪವತೆ ಎಂಬ ಋಕ್ಸೂಕ್ತಿಯ ಅರ್ಥ ಇದೆ. ಜನರು ರುಜುಮಾರ್ಗದಲ್ಲಿದ್ದರೆ ಋತುಗಳೂ ತಮ್ಮ ಧರ್ಮದಲ್ಲಿರುತ್ತವೆ. ಪ್ರಕೃತಿ ಮಾನವ ಎರಡೂ ಒಂದೇ ಋತ ನಿಯಮದ ಶಿಶುಗಳು. ಒಂದು ಕೆಟ್ಟರೆ ಇನ್ನೊಂದು ಕೆಡುವುದೆಂಬ ಸಮತೋಲ ಅವಶ್ಯಕತೆಯ ಭಾವ ಇಂದಿಗೂ ಪ್ರಸ್ತುತ. ಗಿಡ ಮರಗಳು ನಿತ್ಯ ಪುಷ್ಪ ಫಲಗಳನ್ನು ಹೊಂದಿ ವಿಸ್ತಾರವಾಗಿ ಬೆಳೆದು ಸಮೃದ್ಧವಾಗಿದ್ದವೆಂಬುದನ್ನು ರಾಮಾಯಣ ಹೇಳುತ್ತದೆ. ಗಿಡ ಮರಗಳಿಗೆ ಸಂವೇದನೆ ಇಲ್ಲ ಎನ್ನಬೇಡಿ. ರಾಮ ಕಾಡಿಗೆ ಹೊರಟಾಗ ರಾಮನ ಅಗಲಿಕೆಯಿಂದ ಅವನ ಹಿಂದೆ ಅನುಸರಿಸಲಾಗದ ಪ್ರಕೃತಿ ನಿಯಮದಂತೆ ಗಿಡಮರಗಳು ಹೂ ಹೀಚು ಮೊಗ್ಗು ಕಾಯಿಗಳ ಸಮೇತ ಕೊಂಬೆ ಕೊಂಬೆಗಳಾಗಿ ಒಣಗಿ ರಾಮಯಾತ್ರೆಯ ದಿಕ್ಕಿನತ್ತ ಟೊಂಗೆಗಳನ್ನು ತೋರಿಸುತ್ತಲೇ ಒಣಗಿ ನಿಂತುದನ್ನು ಸುಮಂತ್ರ ಕಣ್ಣಾರೆ ಕಂಡು ಬಂದು ದಶರಥನಿಗೆ ಭಿನ್ನಯಿಸುತ್ತಾನೆ.
ಅಯೋಧ್ಯಾಕಾಂಡದ ಐವತ್ತೊಂಬತ್ತನೇ ಸರ್ಗದಲ್ಲಿ ಎಂಟು, ಒಂಬತ್ತು ಮತ್ತು ಹತ್ತನೆಯ ಶ್ಲೋಕಗಳು. ನದಿಗಳು ಕೆರೆಗಳು ಕುದಿದು ಖಾಲಿಯಾದುದನ್ನೂ ಸಹ. ಇಲ್ಲೆಲ್ಲ ಮಹರ್ಷಿ ರಾಮನನ್ನು ಲೋಕಕಾಂತನಾದ ಸರ್ವೇಶ್ವರನೆಂದೇ ಚಿತ್ರಿಸಿ ಸೂಚಿಸಿ ವೇದ ಉಪನಿಷತ್ತುಗಳ ಧ್ವನಿಗಳನ್ನು ನೆನಪಿಸುತ್ತಾನೆ. ಕೇವಲ ಮಾನುಷ ಮಟ್ಟದಲ್ಲಿ ಅರ್ಥೈಸಲಾಗದ ಇಂಥ ಸಹಸ್ರಾರು ವಿಷಯಗಳನ್ನು ಶ್ರೀರಾಮನ ಪರತ್ವ ವಿವರಿಸುವ ಇನ್ನೊಂದು ಲೇಖನದಲ್ಲಿ ಎದುರು ನೋಡಿ. ಆ ಸರ್ವೇಶ್ವರನೇ ಲೋಕಕ್ಕೂ ಪ್ರಕಟವಾಗಿಯೇ ನೇರವಾಗಿ ದೊರೆ ಆದರೆ ಆ ವೈಭವವನ್ನು ಕೇಳಬೇಕೋ? ಎಂಥ ರಾಜನಲ್ಲೂ ವಿಷ್ಣುವಿನ ಅಂಶ ಉಂಟಾಗಿ ಅವನೇ ಇಳಿದು ಬಂದು ಆಳಿದರೆ ಕೇಳುವುದೇನು? ಇದಾವುದೂ ಉತ್ಪ್ರೇಕ್ಷೆಯಲ್ಲ. ಧರ್ಮದಿಂದ ಮನುಷ್ಯ ಬಾಳಿದರೆ ದೀರ್ಘಾಯುಷ್ಮಂತನೂ ನಿರೋಗಿಯೂ ದೃಢ ಶರೀರಿಯೂ ಸುಖಿಯೂ ಆಗಿ ಇರಬಹುದೆಂಬುದನ್ನು ಹಲವು ಹಿರಿಯರ ಆದರ್ಶದಲ್ಲಿ ಇಂದಿಗೂ ನೋಡುತ್ತೇವಷ್ಟೇ. ಉಣ್ಣುವುದು ಒಂದು ಹೊತ್ತಾದರೂ ಅದರಲ್ಲಿ ಐಶ್ವರ್ಯವಂತರು ಬಯಸುವ ಯಾವ ಭೋಗಾಂಶವೂ ಇಲ್ಲವಾದರೂ ಯಾವ ಸುಖ ಸಾಮಗ್ರಿಯೂ ಇಲ್ಲದ ಆ ಸರಳ ಜೀವನದಲ್ಲಿ ನೆಮ್ಮದಿ ಹೇಗಿರುತ್ತದೆ ಎಂಬುದಕ್ಕೆ ತೊಂಬತ್ತೇಳು ವರ್ಷದ ನಮ್ಮ ಅಹೋಬಲ ಮಠದ ಜೀಯರ್ ಸ್ವಾಮಿಗಳ ಜೀವನ ಕ್ರಮ ನೋಡಿ. ತೊಂಬತ್ತೊಂಬತ್ತು ವರ್ಷದ ಕಂಚಿ ಕಾಮಕೋಟಿ ಸ್ವಾಮಿಗಳನ್ನು ನೋಡಿ, ಮಲ್ಲಾಡಿಹಳ್ಳಿ ಗುರೂಜಿಯವರನ್ನು ನೋಡಿ. ರಾಮಚಂದ್ರ ಪವಾಡ ಮಾಡಲಿಲ್ಲ. ಧರ್ಮ, ಸತ್ಯ, ಕಾರುಣ್ಯ, ಮಾತಾಪಿತೃ ಭಕ್ತಿ, ಸೋದರ ಪ್ರೇಮ, ಪ್ರಜಾವಾತ್ಸಲ್ಯ ಇವು ಬದುಕುವುದಕ್ಕೆಂದೇ ದೈವ ನಿರ್ಮಿತವಾದ ಆದರ್ಶಗಳೆಂಬುದನ್ನು ದಿಟ್ಟವಾಗಿ ತೋರಿಸಿಕೊಟ್ಟ ಅಷ್ಟೇ. ಇಂದು ನಾವು ನಂಬಲು ಹಿಂಜರಿಯುತ್ತಿರುವುದು ಇವನ್ನೇ. ಮತ್ಸ್ಯಾವತಾರಃ ಖಲು ಮರ್ತ್ಯ ಶಿಕ್ಷಣಂ ಎಂದು ಶ್ರೀ ಭಾಗವತಕಾರರು ರಾಮಾವತಾರದ ಪ್ರಯೋಜನವೇ ಈ ಮಾನವ ಶಿಕ್ಷಣ ಎಂದು ಒಂದೇ ಮಾತಿನಲ್ಲಿ ಹೇಳಿ ಮುಗಿಸಿದರು. ರಾಮರಾಜ್ಯ ಅಸಾಧ್ಯವಾದ ಧ್ಯೇಯವಲ್ಲ. ಅದಕ್ಕೆ ಬೇಕಾದ ತ್ಯಾಗ, ಅರ್ಪಣೆ, ಸತ್ಯ, ಧರ್ಮ, ನಿಷ್ಠೆಯಿಲ್ಲದ ನಾವು ನಮ್ಮಲ್ಲೇ ನಮಗೆ ನಂಬಿಕೆ ಇಲ್ಲದೆ ನಮ್ಮನ್ನೇ ಶಂಕಿಸುವ ಬಗೆ ಇದು. ಅದು ಅಸಾಧ್ಯ ಎಂಬ ಮಾತು. ಅದನ್ನಾಗಗೊಡದಿರುವ ನಮ್ಮ ಮಧ್ಯದ ರಾವಣ, ಇಂದ್ರಜಿತ್ತು, ಶೂರ್ಪಣಖಿ, ಮಾರೀಚ, ತಾಟಕೆಯರೂ ವಾಲಿಪ್ರಾಯರೂ ಇರುವ ತನಕ ರಾಮರಾಜ್ಯ ಅಸಾಧ್ಯವೇ. ಅದರಿಂದ ಮೊದಲು ರಾಮ ರಾವಣರ ಯುದ್ಧ ಅನಿವಾರ್ಯ. ಆದರೆ ಇದರಲ್ಲಿ ನಿಮ್ಮ ಒಲವು ಎತ್ತ?
ರಾಮಾಯಣ ಪಾತ್ರ ಪ್ರಪಂಚದ ಹದಿಮೂರನೆಯ ಅಧ್ಯಾಯದಲ್ಲಿ ಶ್ರೀರಾಮರಾಜ್ಯ ವೈಭವದ ಭಾಗವನ್ನು, ಇಂದಿನ ಈ ಭಾಗವನ್ನು ಬೃಂದಾವನ ಬಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.